ಬೈಕ್ ಅಥವಾ ಕಾರಲ್ಲಿ ಟ್ರಾವೆಲ್ ಮಾಡುವ ನಮಗೆ ಈ ಒಂದು ವೆಬ್ಸೈಟ್ ತುಂಬ ಯೂಸ್ಫುಲ್ ಆಗಿದೆ. ಇದಕ್ಕಾಗಿ ಗೂಗಲ್ನಲ್ಲಿ ಫ್ಯೂಯಲ್ ಕಾಸ್ಟ್ ಕ್ಯಾಲ್ಕುಲೇಟರ್ ಎಂಬ ವೆಬ್ಸೈಟ್ಗೆ ಹೋಗಿ. ಇಲ್ಲಿ ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು ಅನ್ನೋದನ್ನು ಟೈಪ್ ಮಾಡಿ. ಫ್ಯೂಯಲ್ ಎಫಿಷಿಯನ್ಸಿನಲ್ಲಿ kilometre per litre option tap ಮಾಡಿ. ನಂತರ ಗಾಡಿಯ ಮೈಲೇಜ್ ಎಷ್ಟಿದೆ ಅದನ್ನು ಕೂಡ ಟ್ಯಾಪ್ ಮಾಡಿ. ಕರೆಂಟ್ಲಿ ಫ್ಯೂಯಲ್ ಪ್ರೈಸ್ ಇಲ್ಲಿ ಟೈಪ್ ಮಾಡಿ. ಈಗ ನಮಗೆ ಟ್ರಾವೆಲ್ಗೆ ಬೇಕಾಗುವ ಟೋಟಲ್ ಕಾಸ್ಟ್ ನೋಡಬಹುದು. ಅದೇ ರೀತಿ ನಮ್ಮ ಡೈಲಿ ಲೈಫ್ಗೆ ಯೂಸ್ ಆಗುವ ಅನೇಕ ಕ್ಯಾಲ್ಕುಲೇಟರ್ ಇದರಲ್ಲಿವೆ. ನಾವು ರೈಲ್ವೆ ಸ್ಟೇಷನಲ್ಲಿ ಕ್ಯೂ ನಿಂತು ಜನರಲ್ ಟಿಕೆಟ್ ಬುಕ್ ಮಾಡಿ ಟ್ರಾವೆಲ್ ಮಾಡೋದಕ್ಕಿಂತ ನಮ್ಮ ಸ್ಮಾರ್ಟ್ಫೋನ್ ಉಪಯೋಗಿಸಿ ಆನ್ಲೈನ್ ಜನರಲ್ ಟಿಕೆಟ್ ಬುಕ್ ಮಾಡಬಹುದು. ಇದಕ್ಕಾಗಿ UTS ಎಂಬ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ನಂತರ ನಿಮಗೆ ನಾರ್ಮಲ್ ಬುಕ್ಕಿಂಗ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಬುಕ್ ಆ್ಯಂಡ್ ಟ್ರಾವೆಲ್ ಪೇಪರ್ಲೆಸ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಟ್ಯಾಪ್ ಮಾಡಿ. ನಂತರ ಡಿಪಾರ್ಚರ್ ಆಪ್ಷನ್ ಸಿಗುತ್ತೆ. ಅಲ್ಲಿ ನಿಮಗೆ ಎಲ್ಲಿಂದ ಟ್ರಾವೆಲ್ ಮಾಡಬೇಕು ಆ ಆಪ್ಷನ್ ಟ್ಯಾಪ್ ಮಾಡಿ. ನಂತರ ನಿಮ್ಮ ಡೆಸ್ಟಿನೇಷನ್ ಎಲ್ಲಿಗೆ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಟ್ಯಾಪ್ ಮಾಡಿ. ನಂತರ ನೆಕ್ಸ್ಟ್ ಅಲ್ಲಿ ಟ್ಯಾಪ್ ಮಾಡಿ. ಪೇಮೆಂಟ್ ಡಿಫಾಲ್ಟ್ ಆಗಿ ಆರ್ ವಾಲೆಟ್ ಅಂತ ತೋರಿಸುತ್ತೆ. ಅಲ್ಲಿ ಆರ್ ವಾಲೆಟ್ ಕ್ಲಿಕ್ ಮಾಡಿದಾಗ debit card, credit card, net banking ಅಂತ ಆಪ್ಷನ್ ಬರುತ್ತೆ. ತದನಂತರ ಗೆಟ್ ಫೇರ್ ಎಂಬ ಆಪ್ಷನ್ ಅನ್ನು ಟ್ಯಾಪ್ ಮಾಡಿ. ನಂತರ ಬುಕ್ ಟಿಕೆಟ್ ಎಂಬ ಆಪ್ಷನ್ ಅನ್ನು ಟ್ಯಾಪ್ ಮಾಡಿ. ಇವಾಗ ನಿಮಗೆ ಪೇಮೆಂಟ್ ಗೇಟ್ ಓಪನ್ ಆಗುತ್ತೆ. ಇವಾಗ ಪೇಟಿಎಂ ಎಂಬ ಆಪ್ಷನ್ ಸಿಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿ. ಮೇಕ್ ಪೇಮೆಂಟ್ ಎಂಬ ಆಪ್ಷನ್ ಕ್ಲಿಕ್ ಮಾಡಿ. ಇವಾಗ UPI ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಹಣವನ್ನು ಪಾವತಿಸಬಹುದು. ಪೇಮೆಂಟ್ ಮಾಡಿದ ನಂತರ ಅಲ್ಲಿ ಶೋ ಟಿಕೆಟ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಓಪನ್ ಮಾಡಿದರೆ ನಮ್ಮ ಟಿಕೆಟ್ ನಮಗೆ ತೋರಿಸುತ್ತೆ.